ಸ್ನೇಹಿತರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಗೆಳೆಯ Shrishail VK Jamadar. ಇವತ್ತೇನಪ್ಪ ಅಂತಂದರೆ ಫೋಟೋ ಎಡಿಟಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಫೋಟೋ ಎಡಿಟಿಂಗಲ್ಲಿ ಸುಮಾರು ಜನ ಏನು ಕೇಳ್ತಾ ಇದ್ದಾರೆ ಅಂದರೆ, ಇವಾಗ ನಾವು ಥಂಬ್ನೇಲಲ್ಲೆಲ್ಲ ಹಾಕ್ತಾ ಇರ್ತೀವಲ್ಲ, ವೆರೈಟಿ ವೆರೈಟಿ ಸ್ಟೈಲಿಶ್ ಫಾಂಟ್ಸ್ಗಳು ಹಾಕ್ತೀವಲ್ಲ ಕನ್ನಡ, ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವತ್ತು ಯಾವುದೋ ಒಂದು ಹಬ್ಬ ಇರುತ್ತೆ, ಒಂದು ಸಂಕ್ರಾಂತಿ ಇರುತ್ತೋ ಅಥವಾ ಯುಗಾದಿ ಇರುತ್ತೆ, ಶಿವರಾತ್ರಿ ಇರುತ್ತೆ, ಅವಾಗ ಎಡಿಟ್ ಮಾಡ್ತೀರಲ್ಲ ಇಮೇಜಲ್ಲಿ ಈ ಕಡೆ ಹಾರ್ದಿಕ ಶುಭಾಶಯಗಳು ಅಂತ ಸ್ಟೈಲಿಶ್ ಆಗಿ, ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈಸಿಯಾಗಿ ಸುಲಭವಾಗಿ ಹೇಳ್ಕೊಡ್ತೀನಿ. ಕೊನೆ ತನಕ ನೋಡಿದ್ರೆ ನಿಮಗೂ ಅದನ್ನು ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಕವನಗಳು ಬರೆಯೋದಾಗಲಿ, ಕವಿತೆಗಳು ಬರೆಯೋದಾಗಲಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟಲ್ಲಿ ಹಾಕ್ತಾ ಇರ್ತಾರೆ ನೋಡಿ, ಆಮೇಲೆ ಸ್ಟೇಟಸ್ಗೆ ತುಂಬ ಅಟ್ರಾಕ್ಷನ್ ಆಗಿ ಕಾಣಿಸೋ ಥರ ಕನ್ನಡ ಫಾಂಟ್ಸ್ಗಳು ಸಿಗೋದೇ ಕಡಿಮೆ. ಆದರೂ ಕೆಲವೊಂದು ಇದ್ದಾವೆ, ಅದ್ರ ಬಗ್ಗೆ ಬಹಳ ಜನರಿಗೆ ಮಾಹಿತಿ ಗೊತ್ತಿರಲ್ಲ. ನಾನು ನಿಮಗೆ ಅದ್ರ ಬಗ್ಗೆ ತುಂಬ ಸುಲಭವಾಗಿ ಹೇಳ್ಕೊಡ್ತೀನಿ, ಕೊನೆ ತನಕ ವಿಡಿಯೋ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ಇವಾಗ ಸ್ಟೈಲಿಶ್ ಫಾಂಟ್ಸ್ಗಳು, ಕನ್ನಡ ಫಾಂಟ್ಸ್ಗಳು ಅಪ್ಲಿಕೇಶನಲ್ಲಿ ಸಿಗಲ್ಲ, ಅದು ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಗೂಗಲ್ ಕ್ರೋಮ್ಗೆ ಹೋಗಿ, ಇಲ್ಲಿ ನಾನು ಆಲ್ರೆಡಿ ಸರ್ಚ್ ಮಾಡಿ ಇಟ್ಟಿದ್ದೀನಿ. ನೀವೇನು ಸರ್ಚ್ ಮಾಡಬೇಕಪ್ಪ ಅಂತಂದರೆ ಕನ್ನಡ ಫಾಂಟ್ಸ್ ಡೌನ್ಲೋಡ್ ಅಂತ ಟೈಪ್ ಮಾಡಿ, ಆಮೇಲೆ ಸರ್ಚ್ ಮಾಡಿ, ಸಿಗುತ್ತೆ ನೋಡಿ. ಇಲ್ಲಿ ಕಾಣ್ತಾ ಇದೆ ನೋಡಿ, Kannada fonts download free fonts in Kannada language ಅಂತಿದೆ ನೋಡಿ, ಅದೊಂದಿದೆ. ಅದಾದಮೇಲೆ ಇಲ್ಲಿ ಥರ್ಡ್ ಒನ್ ಇದೆ ನೋಡಿ, Hindi typing information, download all Kannada fonts Nudi stylish fonts ಅಂತಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಈ ಥರ ಸ್ಕ್ರೋಲ್ ಮಾಡಿ. ಈ ಥರ ಮಾಡಿದಾಗ ನಿಮಗೆ ಇಲ್ಲಿ ಸುಮಾರು ಫಾಂಟ್ಸ್ಗಳು ಸಿಗುತ್ತೆ. ನಿಮಗೆ ಅದ್ರ ಸ್ಟೈಲಿಶ್ ಫಾಂಟ್ಸ್ ಕೂಡ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಅಕ್ಷರದಲ್ಲೂ ಕೊಟ್ಟಿದ್ದಾರೆ ಮತ್ತು ಈ ಸಂಖ್ಯೆಗಳು ಕೂಡ ಬರೆದಿದ್ದಾರೆ. ಈ ಥರ ನೋಡಿ, ಈ ಥರ ಸರಿಸ್ದಂಗೆಲ್ಲ ವೆರೈಟಿ ವೆರೈಟಿ ಆಗಿದೆ. ಆಮೇಲೆ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಹೆಚ್ಚು ಕಮ್ಮಿ ಒಂದು 100 ಫಾಂಟ್ಸ್ ಇರ್ಬೋದು, 100 118 ಇದೆ. ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಕೊಟ್ಟಿದ್ದಾನೆ. ಅಲ್ಲಿ ನೀವು ಡೌನ್ಲೋಡ್ ಮಾಡಿದ್ರೆ ಸಪ್ರೇಟ್ ಸಪ್ರೇಟಾಗಿ ಡೌನ್ಲೋಡ್ ಆಗುತ್ತೆ. ಹಿಂಗೆ ಮಾಡೋ ಬದಲು ಫುಲ್ ಡೌನ್ಗೆ ಹೋದರೆ, ಫುಲ್ ಡೌನ್ಗೆ ಹೋಗಿ ನೋಡಿ, ಎಲ್ಲ ಫಾಂಟ್ಗಳನ್ನು ಡೌನ್ಲೋಡ್ ಮಾಡಿ ಅಂತ ಇದೆ ನೋಡಿ. ಇಲ್ಲಿ ನಾನು ಕನ್ನಡ ಟ್ರಾನ್ಸ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ಫಾಂಟ್ಸ್ಗಳನ್ನು ಡೌನ್ಲೋಡ್ ಮಾಡಿ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಕ್ಲಿಕ್ ಮಾಡಿಕೊಂಡು ಈ ಥರ ಸೆಂಟ್ರಲ್ಲಿ ಆ್ಯಡ್ಸ್ ಎಲ್ಲ ಬರ್ತಾ ಇರುತ್ತೆ, ಇದನ್ನು ಸ್ಕಿಪ್ ಕೊಡಿ. ಓಕೆನಾ? ಆಲ್ರೆಡಿ ಡೌನ್ಲೋಡ್ ಕೂಡ ಆಗಿದೆ. ಇಲ್ಲಿ ಮೇಲ್ಗಡೆ ಫೈಲ್ ಡೌನ್ಲೋಡೆಡ್ ಅಂತ ಬರ್ತಾ ಇದೆ ನೋಡಿ. ಓಕೆನಾ? ಇಲ್ಲಿ ಡೌನ್ಲೋಡ್ಸಲ್ಲಿ ಇರುತ್ತೆ ಕನ್ನಡ ಫಾಂಟ್ಸ್ ಜಿಪ್. ಇದು ಡೌನ್ಲೋಡ್ ಆಗಿದೆ ನೋಡಿ, ಇಷ್ಟಿದೆ. ಹೆಚ್ಚು ಕಮ್ಮಿ 110 ಇದೆ. 110 files will be extracted in organised by category ಅಂತ ಇದೆ ನೋಡಿ. ಇದನ್ನು ಎಕ್ಸ್ಟ್ರಾಕ್ಟ್ ಕೊಡಬೇಕು. ಈ ಥರ ಕನ್ನಡ ಫಾಂಟ್ಸ್ ನುಡಿ ಜಿಪ್ ಅಂತ ನಿಮ್ಮ ಮೊಬೈಲಲ್ಲಿ ಸೇವ್ ಆಗುತ್ತೆ. ಓಕೆನಾ? ಡನ್ ಕೊಡಿ. ಇವಾಗ ಇದೆಲ್ಲ ನಿಮ್ಮ ಮೊಬೈಲಲ್ಲೇ ಒಂದು ಫೈಲಲ್ಲಿ ಎಲ್ಲ ಸೇವ್ ಆಗಿರುತ್ತೆ ಇದು ಇಷ್ಟೊಂದು. ಇವಾಗ ಅರ್ಧ ಕೆಲಸ ಮುಗೀತು. ಇದಾದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನೆಕ್ಸ್ಟು ಮಹಾಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿದೊಂದು ಪೋಸ್ಟ್ ಇಮೇಜ್ ಎಡಿಟ್ ಮಾಡ್ಬೇಕು ನೀವು. ಅದ್ರ ಬಗ್ಗೆ ಸಿಂಪಲಾಗಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಯಾವುದೇ ಗೊಂದಲಗಳು ಹಾಕೋಬಿಡಿ ತಲೆ ಮೇಲೆ, ಈಸಿಯಾಗಿ ನೋಡಿ. ಮೊದಲನೇದಾಗಿ ಮೊದಲನೇ ಸ್ಟೆಪ್ಪಲ್ಲಿ ಫಾಂಟ್ಸ್ಗಳನ್ನ ಡೌನ್ಲೋಡ್ ಮಾಡಿದ್ರಿ. ಇವಾಗ ಎರಡನೇ ಸ್ಟೆಪ್ಪು ಮತ್ತೆ ಕ್ರೋಮ್ಗೆ ಹೋಗಿ, ಕ್ರೋಮ್ಗೆ ಹೋದ್ಮೇಲೆ ಇಲ್ಲಿ ಅರವಿಂದ್ ಸಂಕ ಅಂತ, ಅರವಿಂದ್ ಸಂಕ ಇಲ್ಲಿದೆ ನೋಡಿ ಮೇಲ್ಗಡೆ. ಇದನ್ನು ಸರ್ಚ್ ಮಾಡಿ. ಈ ಥರ ಬರುತ್ತೆ. ಯೂಸ್ ಮಾಡಿದವ್ರಿಗೆ ಏನು ಕಷ್ಟ ಆಗಲ್ಲ. ಮೊದಲನೇದಾಗಿ ನೋಡ್ತಾ ಇರೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಈ ಥರ ಎರಡು ಬಾಕ್ಸ್ ಬರುತ್ತೆ. ನೀವು ಶಿವರಾತ್ರಿ ಬರ್ತಾ ಇದೆ, ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಬರೀಬೇಕು. ಓಕೆನಾ? ಇಲ್ಲಿ ನಾನು ಬರಿತೀನಿ, ಮಹಾ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆನಾ? ಇಲ್ಲಿ ರೈಟ್ ಸೈಡಿಗೆ ಒಂದು ಕಾಲಮ್ ಇದೆ, ಲೆಫ್ಟ್ ಸೈಡಿಗೆ ಒಂದು ಕಾಲಮ್ ಇದೆ ನೋಡಿ. ಇಲ್ಲಿ ನೀವು ಟೈಪ್ ಮಾಡಿರೋದು ಇಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ಇಷ್ಟೇ, ಯಾವುದೇ ಗೊಂದಲ ಬೇಡ. ಇಲ್ಲಿ ಮೇಲ್ಗಡೆ ಎರಡು ಬಾಕ್ಸ್ ಇದೆ ನೋಡಿ, AS Unicode ಅಂತ ಇದೆ ನೋಡಿ, ASCII to Unicode ಮತ್ತು ಯೂನಿಕೋಡ್ ಟು ASCI ಅಂತ ಇದೆ ನೋಡಿ. ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಈ ಬಾಕ್ಸ್ ಇದೆ ನೋಡಿ, ಈ ಬಾಕ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಒಂಥರ ಇಂಗ್ಲೀಷ್ ಫಾಂಟ್ಸ್ಗಳು ಒಂಥರ ವಿಚಿತ್ರ ಬರುತ್ತೆ, ಓದೋಕ್ಕಾಗಲ್ಲ, ಈ ಥರ ಬರುತ್ತೆ. ಇದನ್ನು ಏನು ಮಾಡಬೇಕು ಅಂದರೆ ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಸೆಲೆಕ್ಟ್ ಆಲ್ ಅಂತ ಕೊಡಿ. ಸೆಲೆಕ್ಟ್ ಆಲ್ ಕೊಟ್ರೆ ಆಮೇಲೆ ಕಾಪಿ ಅಂತ ಕೊಡಿ. ಎರಡು ಹಂತದ ಕೆಲಸ ಮುಗೀತು. ಇವಾಗ ನೆಕ್ಸ್ಟು ನಾನು ತುಂಬ ಈಸಿಯಾಗಿರೋದು, ತುಂಬ ಬೆಸ್ಟ್ ಫೋಟೋ ಎಡಿಟಿಂಗ್ ಆ್ಯಪ್ ಅಂದರೆ ಪಿಕ್ ಆರ್ಟ್ಸ್ ಅಪ್ಲಿಕೇಶನ್ನ ನಾನು ಸಜೆಸ್ಟ್ ಮಾಡ್ತೀನಿ ನಿಮಗೆ. ನನ್ನ ಹತ್ರ ಇದೆ, ಓಪನ್ ಮಾಡ್ತೀನಿ. ತುಂಬ ಈಸಿಯಾಗಿ ಅದರಲ್ಲಿ ಎಡಿಟ್ ಮಾಡ್ಬೋದು. ಓಕೆನಾ? ಎಡಿಟ್ ಎ ಫೋಟೋ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇವಾಗ ಇಲ್ಲಿ ಬ್ಯಾಕ್ಗ್ರೌಂಡ್ಸ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಕೆಲವೊಂದು ಕಲರ್ಸ್ ಎಲ್ಲ ಬರುತ್ತೆ. ಆಮೇಲೆ ಬ್ಯಾಕ್ಗ್ರೌಂಡ್ಸು ಕೆಲವೊಂದು ಇಲ್ಲೇ ಇರುತ್ತೆ, ಅದನ್ನು ತಗೋಬೋದು, ಇಲ್ಲ ನೀವು ಕಲರ್ಸಲ್ಲೇ ತಗೋಬೋದು. ಈ ಥರ ಎಲ್ಲ ಬರ್ತಾ ಇರುತ್ತೆ ನೋಡಿ. ಇವಾಗ ನಾನು ಇಲ್ಲೇ ಒಂದು ಯಾವುದೋ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆನಾ? ಇಷ್ಟು ಸೆಲೆಕ್ಟ್ ಮಾಡ್ಕೊಂಡೆ. ಟೂಲ್ಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ರಾಪ್ ಅಂತಿದೆ, ಕ್ರಾಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೆರೈಟಿ ಸೈಜಸ್ ಬರುತ್ತೆ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜನ್ನು ಇದು ಮಾಡ್ಕೊಳ್ಳಿ. ನಾನು ಸ್ಕ್ವಯರ್ ಸೆಲೆಕ್ಟ್ ಮಾಡಿದ್ದೀನಿ, ಬೇರೆ ಬೇರೆ ಥರನೂ ಬರುತ್ತೆ. ಸ್ಕ್ವಯರ್ ಸೆಲೆಕ್ಟ್ ಮಾಡ್ತೀನಿ, ಇಲ್ಲಿ ಓಕೆ ಕೊಡ್ತೀನಿ. ಇದಾದಮೇಲೆ ನೆಕ್ಸ್ಟು ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಹೀಗಾಗಿ ನಾವು ಒಂದು ಶಿವನ ಫೋಟೋನ ಅಥವಾ ಸ್ಟಿಕ್ಕರ್ನ ಇಲ್ಲಿ ಈ ಸ್ಟಿಕ್ಕರ್ಸ್ ಅಂತ ಇದೆ ನೋಡಿ, ಈ ಸ್ಟಿಕ್ಕರ್ಸಲ್ಲಿ ಹೋಗಿ ಇಲ್ಲಿ ಸರ್ಚ್ ಮಾಡಿ, ಸಿಗುತ್ತೆ. ವೆರೈಟಿ ವೆರೈಟಿ ಫೋಟೋಸ್ ಸ್ಟಿಕ್ಕರ್ಸ್ ಸಿಗುತ್ತೆ ಶಿವಂದು. ಶಿವ ಅಂತ ಸರ್ಚ್ ಮಾಡಿ ಅಷ್ಟೇ. ಓಕೆನಾ? ಈ ಥರ ಬರುತ್ತೆ, ಈ ಥರ ಬೇಜಾನ್ ಬರುತ್ತೆ. ಈ ಥರ ಸುಮಾರು ಬರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಆ ಸ್ಟಿಕ್ಕರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಓಕೆನಾ? ಈ ಥರ. ಇದು ಬೇಡ, ಬೇರೆದು ನೋಡೋಣ. ಇದನ್ನು ಮಾಡ್ತೀನಿ. ಸರಿ, ಈ ಥರ ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಎಡಿಟ್ ಮಾಡ್ಕೋಬೋದು.
ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡಿದ್ವಿ, ಆಮೇಲೆ ಸ್ಟಿಕ್ಕರ್ನ ಸರ್ಚ್ ಮಾಡಿದ್ದೀವಿ ಶಿವಂದು. ನಿಮ್ಗೆ ಯಾವ್ದು ಇಷ್ಟನೋ ಅದು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ರಿಕ್ವೈರ್ಡ್, ನಿಮ್ಗೆ ಯಾವ ಥರ ಯಾವ ಫ್ರೇಮ್ ಬೇಕೋ ಆ ಫ್ರೇಮ್ಗೆ ಫ್ರೇಮ್ ಹಾಕ್ಕೊಂಡು ಆಮೇಲೆ ಈ ಸ್ಟಿಕ್ಕರ್ನ ಇಲ್ಲಿ ಸೆಂಟ್ರಿಗೆ ಇಟ್ಕೊಂಡು
ನೆಕ್ಸ್ಟು ಇವಾಗ ನಾವಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಬೇಕು ಅಂದರೆ ಇವಾಗ ನೀವು ಡೌನ್ಲೋಡ್ ಮಾಡಿರುವಂಥ ಏನು ಫಾಂಟ್ಸ್ಗಳಿದಾವಲ್ಲ, ಅವು ಇವಾಗ ಈ ಪಿಕ್ ಆರ್ಟ್ ಅಪ್ಲಿಕೇಶನ್ ಇದೆಯಲ್ಲ, ಇದರಲ್ಲಿ ಲೋಡ್ ಮಾಡ್ಕೋಬೇಕು. ಅದನ್ನು ಅಂದರೆ ಅಪ್ಲೋಡ್ ಮಾಡ್ಕೋಬೇಕು. ಅದಕ್ಕೆ ನಾವು ಇಲ್ಲಿ ನೆಕ್ಸ್ಟು ಟೆಕ್ಸ್ಟ್ ಅಂತ ಇದೆ ನೋಡಿ, ಈ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇವಾಗ ನಾವು ಬರೆದಿರೋದನ್ನು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಅಲ್ಲಿ ಕಾಪಿ ಮಾಡಿರ್ತೀವಲ್ಲ, ಅರವಿಂದ್ ಸಾಕ ವೆಬ್ಸೈಟಲ್ಲಿ ಕಾಪಿ ಮಾಡಿರೋದನ್ನು ಇಲ್ಲಿ ಪೇಸ್ಟ್ ಮಾಡಿ. ಈ ಥರ ಒಂದು ಲ್ಯಾಂಗ್ವೇಜಲ್ಲಿ ಬರುತ್ತೆ, ನಮ್ಗೆ ಅರ್ಥ ಆಗಲ್ಲ. ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ ಇಲ್ಲಿ ಸಿ ಆಲ್ ಅಂತ ಇದೆ ನೋಡಿ, ಲೆಫ್ಟ್ ಸೈಡಿಗೆ ಸಿ ಆಲ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ವೆರೈಟೀಸ್ ಆಫ್ ಬೇರೆ ಬೇರೆ ಟೈಪ್ಸ್ ಆಫ್ ಫಾಂಟ್ಸ್ಗಳನ್ನ ಇಲ್ಲಿ ತೋರಿಸುತ್ತೆ. ಆಮೇಲೆ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿರೋದ್ರಿಂದ ನಾನು ಈ ಡೌನ್ಲೋಡ್ ಮಾಡಿರೋವನ್ನ ಇಲ್ಲಿ ಅಪ್ಲೋಡ್ ಮಾಡಿರೋ ಇಲ್ಲಿದ್ದಾವೆ, ಮೈ ಫಾಂಟ್ಸ್ಗಳು ಇಲ್ಲಿದ್ದಾವೆ ಆಲ್ರೆಡಿ ನಾನು ಮಾಡಿರೋ. ನೀವು ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಯಾಡ್ ಫಾಂಟ್ಸ್ ಅಂತ ಇದೆ ನೋಡಿ, ಈ ಯಾಡ್ ಫಾಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಈ ಥರ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿದೆ ನೋಡಿ, ಇದೆಲ್ಲ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡಿರುವಂತಹ ಫಾಂಟ್ಸ್ಗಳು ಈ ಥರ ಡಿಸ್ಪ್ಲೇ ಆಗುತ್ತೆ. ಇದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿ, ಹಿಂಗೆ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದಮೇಲೆ ಇಲ್ಲಿ 3 ಡಾಟ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಅಂತ ಕೊಡಿ. ಆಲ್ ಸೆಲೆಕ್ಟ್ ಅಂತ ಕೊಟ್ಟು ಇಲ್ಲಿ ಈ 3 ಡಾಟ್ಸ್ ಪಕ್ಕಕ್ಕೆ ಸೆಲೆಕ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾನು ಕ್ಲಿಕ್ ಮಾಡಿದ್ರೆ ಆಲ್ರೆಡಿ ನಮ್ಮದು, ನಾನು ಅಲ್ಲಿ ಆಲ್ರೆಡಿನೂ ಕಾಪಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ಮತ್ತೆ ಕ್ಲಿಕ್ ಮಾಡಿದ್ರೆ ಡಬಲ್ ಕ್ಲಿಕ್ ಆಗುತ್ತೆ. ಅದಕ್ಕೋಸ್ಕರ ಈ 3 ಡಾಟ್ ಪಕ್ಕ ಸೆಲೆಕ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇದೆಲ್ಲ ಹೋಗಿ ಪಿಕ್ ಆರ್ಟ್ ಅಪ್ಲಿಕೇಶನಲ್ಲಿ ಅಪ್ಲೋಡ್ ಆಗುತ್ತೆ. ಆವಾಗ ಬ್ಯಾಕ್ ಬನ್ನಿ. ಇವಾಗ ಸಿ ಆಲಲ್ಲಿ ಹೋಗಿ ಮತ್ತು ರೀಸೆಂಟಾಗಿರೋದು ಇಲ್ಲಿರುತ್ತೆ, ಮತ್ತು ಮೈ ಫಾಂಟ್ಸಲ್ಲಿ ಬಂದಿರುತ್ತೆ ಅದು. ಇಲ್ಲಿ ಕನ್ನಡ ಕಾಣಿಸುತ್ತೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಬಂದು ಎಲ್ಲ ಲೋಡ್ ಆಗಿರುತ್ತೆ, ಎಲ್ಲ ಥರದ ಫಾಂಟ್ಸ್ಗಳು ಇಲ್ಲಿ ಬಂದಿದೆ. ಇವಾಗ ನನಗೆ ಇದು ಇಷ್ಟ, ಇದನ್ನು ಸೆಲೆಕ್ಟ್ ಮಾಡ್ತೀನಿ ನೋಡಿ, ಈ ಥರ ಬರುತ್ತದು. ಈ ಥರ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದನ್ನು ನೀವು ಒಂದೇ ಲೈನಲ್ಲಿ ಬೇಕಾದ್ರೆ ಇಟ್ಕೋಬೋದು. ಹಿಂಗೆ ಮಾಡಿದ್ರೆ ಸ್ವಲ್ಪ 2-3 ಲೈನ್ ಬರುತ್ತೆ. ಹಿಂಗೆ ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಇಟ್ಕೊಂಬಿಡಿ, ಓಕೆನಾ? ಈ ಥರ ಬರುತ್ತೆ ನೋಡಿ. ಇದನ್ನು ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೋಬೋದು. ಆಮೇಲೆ ಈ ಕಡೆ ಬಂದು ಸ್ಪೇಸಿಂಗ್ ಅಂತಿದೆ ನೋಡಿ, ಈ ಥರ ಮಾಡಿದ್ರೆ ಹಿಂಗೆ ಹತ್ತಿರ ಆಗುತ್ತೆ. ಈ ಥರ ಮಾಡಿದ್ರೆ ಸ್ವಲ್ಪ ದೂರ ದೂರ ಸ್ಪೇಸ್ ಸಿಗುತ್ತೆ. ಈ ಥರ ಹಿಂಗೂ ಮಾಡ್ಕೋಬೋದು. ಅದಾದಮೇಲೆ ಇದನ್ನು ಚೆನ್ನಾಗಿ ಎದ್ದು ಕಾಣಿಸೋ ಥರ ಇಲ್ಲಿ ಸ್ಟ್ರೋಕ್ ಅಂತಿದೆ ನೋಡಿ, ಈ ಥರ ಬ್ಲ್ಯಾಕ್ ಕಲರ್ ಕೊಟ್ಟು ಸ್ವಲ್ಪ ಹಿಂಗೆ ಮಾಡಿದ್ರೆ ಸ್ಟ್ರೋಕ್ ಸಿಗುತ್ತೆ. ಇದಾದಮೇಲೆ ಇಲ್ಲಿ ಶ್ಯಾಡೋ, ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಈ ಕಲರ್ಗೆ ಸೆಲೆಕ್ಟ್ ಮಾಡಿಕೊಂಡು ಯಾವ ಕಲರ್ ಬೇಕಾದರೂ ನಿಮ್ಗೆ ಇಷ್ಟ ಇರುವಂಥ ಕಲರು. ಆಮೇಲೆ ಪೊಸಿಷನ್ನು
ಮೇಲೆ ಕೆಳಗೆ ಆಗುತ್ತೆ, ಓಕೆನಾ? ಇದಾದಮೇಲೆ ಫಾಂಟ್ ಮೇಲೆ ಕ್ಲಿಕ್ ಮಾಡಿ. ಈ ಫಾಂಟ್ದು ಕಲರ್ ಚೇಂಜ್ ಮಾಡ್ಕೋಬೋದು ನೀವು, ಯಾವ ಕಲರ್ ಬೇಕು ಆ ಕಲರು. ನೋಡಿ, ಈ ಥರ ಈ ಕಲರ್ನ ಇಡ್ತೀನಿ. ಇಲ್ಲಾಂದರೆ ಈ ಥರನೂ ಮಾಡ್ಬೋದು, ಎರಡೆರಡು ಕಲರ್ನ ಮಿಕ್ಸ್ ಮಾಡ್ಬೋದು. ಒಂದು ಇದು ಕಲರ್, ಇನ್ನೊಂದು ಕಲರ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಎರಡೆರಡು ಕಲರ್ ಕೂಡ ಈ ಥರ ಮಿಕ್ಸ್ ಮಾಡಿ ಈ ಥರ ಇಡ್ಬೋದು. ನೋಡಿ, ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಇದಾದಮೇಲೆ ನಿಮಗೆ ಬೇರೆ ಬೇರೆ ಫಾಂಟ್ಸ್ಗಳು ಕೂಡ ನಿಮಗೆ ತೋರಿಸ್ತೀನಿ ನೋಡಿ, ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ. ಫಾಂಟ್ ಇಷ್ಟನೋ ಆ ಫಾಂಟ್ನ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಫಾಂಟ್ಸ್ಗಳಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಓಕೆನಾ? ನನಗಿದು ಇಷ್ಟ, ಇದನ್ನು ಇಟ್ಟಿದ್ದೀನಿ. ಇಷ್ಟು ಕೂಡ ಮಾಡಿಡ್ಬೋದು. ಇಲ್ಲ ನಿಮ್ಮ ಫೋಟೋ ಗೀಟೋ ಆ್ಯಡ್ ಮಾಡೋಂಗಿದ್ರೆ ಆ್ಯಡ್ ಫೋಟೋಸ್ ಅಂತ ಇರುತ್ತೆ, ಇಲ್ಲಿ ಹೋಗಿ ಫೋಟೋ ಹಾಕೊಳ್ಳಂಗಿದ್ರೆ ಈ ಥರ ನಿಮ್ದು ಯಾವ್ದಾರ ಒಂದು ಫೋಟೋ ಇದ್ದರೆ, ಎಕ್ಸಾಂಪಲ್ ನಂದು ಇಲ್ಲೊಂದು ಫೋಟೋ ಇದೆ, ತೋರಿಸ್ತೀನಿ ನಿಮಗೆ. ಈ ಫೋಟೋನೇ ತಗೊಳ್ಳಿ, ಆ್ಯಡ್. ಈ ಥರ ಮಾಡಿಕೊಂಡು ರಿಮೂವ್ ಈಸಿ. ಈ ಥರ ಮಾಡ್ಕೋಬೋದು ಸ್ನೇಹಿತರೆ. ಇದಕ್ಕಿಂತ ಚೆನ್ನಾಗಿಯೂ ಮಾಡ್ಕೋಬೋದು. ಈ ಕಡೆ ಬೇಕಾದ್ರೂ ಇಡಿ, ಇಲ್ಲ ಈ ಕಡೆ ಬೇಕಾದ್ರೆ ಇಡಿ. ಈ ಥರ. ಇಷ್ಟೇ ಸ್ನೇಹಿತರೆ, ಸಿಂಪಲ್ ಆಗಿದೆ. ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ವಿಡಿಯೋನ ಕೊನೆ ತನಕ ನೋಡೋದರಿಗೆ ತುಂಬ ಈಸಿಯಾಗಿ ಅರ್ಥ ಆಗಿರುತ್ತೆ. ಇಷ್ಟಾದಮೇಲೆ ಕ್ಲಿಕ್ ಮಾಡಿ ರೈಟ್ ಸೈಡ್ ಮೇಲೆ, ಇಲ್ಲಿ ಡೌನ್ಲೋಡ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ಅಷ್ಟೇ. ಇದು ನಿಮ್ಮ ಗ್ಯಾಲರಿನಲ್ಲಿ ಬಂದು ಸೇವ್ ಆಗಿರುತ್ತೆ. ಕ್ಲೋಸ್ ಕೊಡಿ ಅಷ್ಟೇ. ಇಷ್ಟೇ ಸ್ನೇಹಿತರೆ. ಏನಾದರೂ ಡೌಟ್ಸ್ಗಳಿದ್ದರೆ ಕಾಮೆಂಟ್ ಮಾಡಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಮತ್ತೆ ಇಂಥದ್ದೇ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ತುಂಬ ಧನ್ಯವಾದಗಳು.